ಬೆಳಿಗ್ಗೆಯಿಂದ ಎಲ್ಲ ರೀತಿಯಲ್ಲೂ ಕೂಡ ಎಸ್ ಐ ಟಿ ತಂಡ ತನ್ನ ತನಿಖೆಯನ್ನು ಮುಂದುವರಿಸ್ತಾ ಇದೆ. ಒಂದು ಕಡೆ ಜೆ ಸಿ ಬಿ ಕೂಡ ಬಂದಿದೆ, ಇನ್ನೊಂದು ಕಡೆ ಶ್ವಾನದಳ ಕೂಡ ಈಗ ಸ್ಥಳಕ್ಕೆ ಆಗಮಿಸಿದೆ. ಆರು ಗಂಟೆಯವರೆಗೆ ಮಹಜರು ನಡೆಯಲಾಗ್ತದೆ, ಶೋಧ ಕಾರ್ಯ ನಡೆಯಲಾಗ್ತದೆ ಎಂಬ ಮಾಹಿತಿ ನಮಗೀಗ ದೊರೆಯುತ್ತಾ ಇದೆ. ಈ ನದಿಯ ಎಡಭಾಗದಲ್ಲಿರುವಂತಹ ಕಾಡಿನೊಳಗೆ ನಡೆಯುತ್ತಿರುವಂತಹ ಶೋಧ ಕಾರ್ಯದಲ್ಲಿ ಬೆಳಿಗ್ಗೆಯಿಂದ ಸರಿಸುಮಾರು ಇಪ್ಪತ್ತಕ್ಕೂ ಅಧಿಕ ಅಧಿಕಾರಿಗಳ ತಂಡ ನಿರಂತರ ಶೋಧ ನಡೆಸುತ್ತಿದ್ದರೂ ಕೂಡ ದೂರುದಾರ ನಿನ್ನೆ ತೋರಿಸಿದಂತಹ ಸ್ಥಳಗಳಲ್ಲಿ ಯಾವುದೇ ರೀತಿಯಾದಂತಹ ಕಳೇಬರ ಕುರುಹು ಪತ್ತೆಯಾಗಿಲ್ಲ ಎಂಬುದಾಗಿದೆ ನಮಗೆ ಸಿಗುವಂತಹ ಮಾಹಿತಿ. ಬೆಳಿಗ್ಗೆಯಿಂದಲೂ ಕೂಡ ಇಲ್ಲಿ ಜನರು ಜಮಾಯಿಸಿರುವ ದೃಶ್ಯವನ್ನು ಕೂಡ ನೀವು ಗಮನಿಸಬಹುದು. ಬೆಳಿಗ್ಗೆ ಬಂದ ಜನರು ಈಗಲೂ ಕೂಡ ಕುತೂಹಲದಿಂದ ಏನಾದರೂ ಸಿಗಬಹುದೇನೋ ಎಂಬಂತಹ ಒಂದು ಕುತೂಹಲದಿಂದ ಜನರು, ಸಾರ್ವಜನಿಕರು ಇಲ್ಲಿ ಬೆಳಿಗ್ಗೆಯಿಂದ ಜಮಾಯಿಸಿರುವಂತಹ ದೃಶ್ಯ ಕೂಡ ನೀವು ಗಮನಿಸಿದ್ದೀರಾ. ಇದುವರೆಗೂ ಕೂಡ ಈಗ ಸರಿಸುಮಾರು ಆರು ಗಂಟೆಯ ಹೊತ್ತಿಗೂ ಕೂಡ, ನಿನ್ನೆ ಕೂಡ ಆರು ಗಂಟೆವರೆಗೆ ಮಹಜರು ಕಾರ್ಯ ನಡೀತಿತ್ತು, ಆರು ಗಂಟೆಯವರೆಗೂ ಮಹಜರು ಕಾರ್ಯ ನಡೀತಿತ್ತು. ಈಗಲೂ ಕೂಡ ಅಂತಹ ಒಂದು ಅಗೆಯುವ ಕಾರ್ಯ ಅಲ್ಲಿ ಏನಾದರೂ ಪತ್ತೆಯಾಗುತ್ತಾ ಎಂಬುದನ್ನು ಎಸ್ ಐ ಟಿ ತಂಡ ನಿರಂತರವಾಗಿ ಶೋಧನೆ ಮಾಡ್ತಾ ಇದೆ. ಎಲ್ಲ ರೀತಿಯಲ್ಲೂ ಕೂಡ ಜೆ ಸಿ ಬಿ ಕೂಡ ಅಲ್ಲಿಗೆ ಬಂದಿದೆ, ಶ್ವಾನದಳ ಕೂಡ ಇಲ್ಲಿ ಸ್ಥಳಕ್ಕೆ ಆಗಮಿಸಿದೆ. ನೀವು ಗಮನಿಸಿರುವಂತೆ ಶ್ವಾನದಳ ಈಗಾಗಲೇ ಸ್ಥಳಕ್ಕೆ, ಈ ಶೋಧ ಕಾರ್ಯದ ಸ್ಥಳಕ್ಕೆ ಬಂದು ಶೋಧ ಕಾರ್ಯದಲ್ಲಿ ಮುಂದುವರಿತಾ ಇದೆ. ರಾಷ್ಟ್ರಾದ್ಯಂತ ಈ ಪ್ರಕರಣ ಸುದ್ದಿಯಾಗಿದ್ದು, ದೂರುದಾರ ನಿನ್ನೆ ಸ್ಥಳವನ್ನು ಸೂಚಿಸಿದ ನಂತರ ಇನ್ನಷ್ಟು ಕುತೂಹಲ ಜನರಲ್ಲಿ ಜಾಸ್ತಿ ಆಗಿದೆ. ಆದ್ದರಿಂದ ಸಾರ್ವಜನಿಕರು ಕೂಡ ಇಲ್ಲಿ ಬೆಳಗ್ಗೆಯಿಂದ ಜಮಾಯಿಸಿದ್ದು, ಈ ಪ್ರಕರಣಕ್ಕೆ ಏನಾದರೂ ಸತ್ಯ ಹೊರಗೆ ಬರುತ್ತಾ ಎಂದು ರಾಜ್ಯವೇ ಎದುರು ನೋಡ್ತಿದೆ.